ಮೋಹನ್ ಸರ್ ಬಸ್ ಕಾಯೋ ತರ. ಹಾ, ಅದು ಹಂಗೆ. ಹಾ, ಸೂಪರ್ ಸೂಪರ್. ಸೊ ನಮ್ಮ ಟೀಮ್ ಇವತ್ತು ಸ್ಟೇಜ್ ಮೇಲಿದೆ. ಸೊ ನೀವೆಲ್ಲರೂ ಗಮನಿಸ್ ಗಮನಿಸಿರ್ಬೋದು, ಮಿಕಾ ಸಿಂಗ್ ಅವರು ಕನ್ನಡ ಹಾಡಿದರೆ. ಕೆ ವಿ ಎನ್ ಬಿಸ್ನೆಸ್ ಹಾಗೂ ಆಪರೇಷನ್ಸ್ ಹೆಡ್ ಆದಂತ ಸುಪ್ರೀತ್ ಸರ್ ಅವರು. I Prem sir English ಅಲ್ಲಿ ಕರೀತಿದ್ದಾರೆ, ಬನ್ನಿ ಸರ್. ಹಾ ಹಾ ಇಲ್ಲ, ನನಗೆ ಓಕೆ, ನನ್ ನನಗೆ ಸೆಟ್ ಆಗ್ತಾರೆ ಜನ್ಯಾಜಿ. ಸರ್ ಹತ್ರ ಕೇಳ, ಸರ್ ಸೆಟ್ ಆಗತ್ತಾ ಆಗಲ್ವಾ?
ಮೇಡಮ್, ಯಾರಿಗೆ ಸೆಟ್ ಆಗುತ್ತೋ ಬಿಡುತ್ತೋ, ನನ್ನ ಹೆಂಡ್ತಿಗೆ ಸೆಟ್ ಆಗ್ಬೇಕು ಮೇಡಮ್. ನನ್ನ ಹೆಂಡ್ತಿಗೂ ನಿಮಗೂ ಸೆಟ್ ಆಗ್ತಾ ಇಲ್ಲ, ಆದ್ರೆ ನನಗೂ ನಿಮಗೂ ಸೆಟ್ ಆಗಲ್ಲ.
ಸೆಟ್ ಆಗಲ್ಲ ಸರ್, ಆದ್ರೆ ಈ ಸಾಂಗ್ ಮಾತ್ರ ಪಕ್ಕಾ ಸೆಟ್ ಆಗುತ್ತೆ. On the count of three two one let's begin ಅಂತ ಹೇಳೋಣ, ಓಕೆನಾ? Ready, three two one.
Let's begin.
ಒಳ್ಳೆ ಟೈಮಿಗೆ ಲೈಟ್ ಆಫ್ ಮಾಡ್ದ.